ಎಲ್ಲರಿಗೂ ನಮಸ್ಕಾರ. nimmastilla bro YouTube channel ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋ ವಿಚಾರ postoffice ಸೇಫ್ ಅಲ್ವಾ ಸಾರ್ ಅಂತ ಹೇಳಿ. ನನ್ನ ಸ್ನೇಹಿತರ ಒಬ್ಬರ ಹತ್ರ ಮಾತಾಡ್ತಿದ್ದಾಗ ಅವರು ಅವರ ಒಬ್ಬರು ಫ್ರೆಂಡು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಕನೆಕ್ಟ್ ಮಾಡಿಕೊಟ್ರು. ಒಂದು ಪಾರ್ಕಲ್ಲಿ ನಾವು ಕೂತ್ಕೊಂಡು ಮಾತಾಡ್ತಿದ್ವಿ, ಕಾನ್ಫರೆನ್ಸ್ ಕಾಲಲ್ಲಿ ಕನೆಕ್ಟ್ ಮಾಡಿಕೊಟ್ರು. ಅವಾಗ ಒಂದು ವಿಷಯನ ಹೇಳ್ತಾ ಹೋದರು. ಏನಂದರೆ, ಅವರು ಪೋಸ್ಟಲ್ ಸರ್ವಿಸಲ್ಲಿ ಸುಮಾರು ಐದು ವರ್ಷಗಳ ಕಾಲ ಕೆಲಸ ಮಾಡ್ತೀರಾ. ಅಲ್ಲಿರುವಂತಹ ಸೀನಿಯರ್ ಮೋಸ್ಟ್ ಕೊಲೀಗ್ಸ್ಗಳೆಲ್ಲ ಅವರಿಗೆ ಹಲವಾರು ಮಾಹಿತಿನ ಹಂಚ್ಕೊಂಡ್ರಂತೆ. ಅದರಲ್ಲಿ ಒಬ್ಬರು ರಿಟೈರ್ಡ್ ಆದ್ರಂತೆ ರೀಸೆಂಟಾಗಿ. ಅವ್ರ ಜೊತೆ ಹಂಗೆ ಮಾತಾಡ್ತಿರ್ಬೇಕಾದ್ರೆ ಹಲವಾರು ಮಾಹಿತಿನ ಅವರು ನೀಡಿದ್ರು ಅಂತ ಹೇಳಿದ್ರು. ಯಾಕಂದರೆ ಅವ್ರಿಗೆ ಸ್ವಲ್ಪ ಎಕನಾಮಿ ಮೇಲೆ ಇಂಟ್ರೆಸ್ಟ್ ಇತ್ತಂತೆ. ಆ ಸೀನಿಯರ್ ಮೋಸ್ಟ್ ಪೋಸ್ಟಲ್ ಆಫೀಸ್ ಇದ್ರಲ್ಲ, ಆಫೀಸರ್ ಇದ್ರಲ್ಲ, ರಿಟೈರ್ಡ್ ಆದವರು, ಅವರಿಗೆ ಅವ್ರು ಹೇಳಿದಂಥ ಒಂದು ವಿಷಯಗಳು ಏನು ಅನ್ನೋದನ್ನು ನಾನು ಒಂದು ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅದನ್ನು ಗಮನಿಸಿದೆ. ಯಾಕೆ ಇದನ್ನು ನಾವು ಒಂದು ವಿಡಿಯೋ ಮಾಡಿ ಹಾಕಬಾರ್ದು, ಜನರಿಗೆ ಯೂಸ್ ಆಗ್ಬೋದೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ನಾನು ನಿಮ್ಮ ಎದುರುಗಡೆ ಬಂದು ಮಾತಾಡ್ತಾ ಇದ್ದೇನೆ. ಅವ್ರು ಹೇಳಿದಂಥ ವಿಚಾರಗಳು ಇದು ಯಾವುದೇ ರೀತಿಯಾಗಿ ನನ್ನ ಒಂದು ವೈಯಕ್ತಿಕ ಇದಲ್ಲ. ಸೊ ಕೆಲವೊಂದು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಬಗ್ಗೆ ಅವ್ರು ಹೇಳ್ತಾ ಬಂದರು. ಏನು ಅಂತಂದರೆ, ಕೆಲವು ವರ್ಷಗಳ ಹಿಂದೆ ಅಂದರೆ ಎಪ್ಪತ್ತು ಎಂಬತ್ತರ ಒಂದು ದಶಕದ ಸಮಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಲೋ ರಿಸ್ಕ್ ಆಗಿರುವಂಥ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಆದಂತಹ ಎಫ್ ಡಿ, ಬಾಂಡ್ ಮತ್ತು ಈ postoffice ಅಕೌಂಟ್ಸ್ಗಳಲ್ಲಿ ಇಂಟ್ರೆಸ್ಟ್ಗಳನ್ನ ಜಾಸ್ತಿ ಸಿಗ್ತಾ ಇತ್ತು. ಅದು ನಂತರ ಕಾಲಘಟ್ಟದಲ್ಲಿ ಏನಾಯಿತು, ಗಣನೀಯವಾಗಿ ಆ ಇಂಟ್ರೆಸ್ಟ್ ರೇಟ್ ಏನಿದೆ ಅದು ಕಮ್ಮಿ ಆಗ್ತಾ ಬಂತು ಅನ್ನುವಂಥ ವಿಚಾರ. ಆಮೇಲೆ ಬೆಲೆ ಏರಿಕೆ ಪ್ರಮಾಣ ಸಹ ಜಾಸ್ತಿ ಆಗ್ತಾ ಬಂತು ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ಹೆಂಗೆ ಪೋಸ್ಟಲಲ್ಲಿ ನೀವು ಹಾಕುವಂಥ ಒಂದು ಪ್ಲ್ಯಾನ್ಸ್, ಒಂದು ಸ್ಕೀಮ್ ಇದೆ. ಈಗ ಐದು ವರ್ಷದಲ್ಲಿ ಒಂದು ಯಾವುದೋ ಒಂದು ಪತ್ರದಲ್ಲಿ ಹಾಕ್ತೀರಾ ಸಾಲಪತ್ರ, ಮತ್ತು ಒಂದು ಹತ್ತು ವರ್ಷದ ಒಂದು ಸಾಲಪತ್ರ ಇದೆ. ಸ್ಕೀಮ್ಸ್ಗಳಿದ್ದಾವೆ ಪೋಸ್ಟ್ ಆಫೀಸಲ್ಲಿ, ಬೇರೆ ಬೇರೆ ಸ್ಕೀಮ್ಸ್ ನಮಗೆಲ್ಲ ಗೊತ್ತೇ ಇದೆ. ಆ ಸ್ಕೀಮ್ಸ್ಗಳ ಹೆಸರನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ, ಪೋಸ್ಟ್ ಆಫೀಸಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ ಐದು ವರ್ಷದ ಯಾವುದಿದೆ ಸ್ಕೀಮ್, ಹತ್ತು ವರ್ಷದ ಯಾವುದಿದೆ ಸ್ಕೀಮ್ ಅಂತ ಹೇಳಿ. ಸೊ ಈ ಸಾಲಪತ್ರಗಳನ್ನು ಪೋಸ್ಟ್ ಆಫೀಸ್ಗಳು ಕೊಡುತ್ತೆ, ನಾವು ಹಣವನ್ನು ಕೊಡ್ತೀವಿ. ಆದರೆ ಈ ಸಾಲಪತ್ರವನ್ನು ತಗೊಂಡು, ಅಂದರೆ ಹಣವನ್ನು ತಗೊಂಡು postoffice ಏನು ಮಾಡುತ್ತೆ ಅನ್ನೋ ಪ್ರಶ್ನೆ ಬಹಳಷ್ಟು ಜನ ಕಾಡುತ್ತೆ ಅಲ್ವಾ. ಅದಕ್ಕೆ ಇವರು ಒಂದು ಮಾಹಿತಿನ ಹೇಳ್ತಾ ಹೋದ್ರು. ಏನು ಮಾಡುತ್ತೆ ಅಂದರೆ, ಗೌರ್ಮೆಂಟ್ ಆಫ್ india ಬಾಂಡ್ಸ್ನ ತಗೊಳುತ್ತೆ ಅನ್ನೋಂಥ ವಿಚಾರ. ಈ ಬಾಂಡ್ಸ್ ಅಂದರೆ ಅದು ಸಹ ಸಾಲಪತ್ರನೇ ಆಗಿರುತ್ತೆ. ಅದು ಸರ್ಕಾರಕ್ಕೆ ಸಾಲವನ್ನು ನೀಡುತ್ತೆ ಈ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮೂಲಕ ಅನ್ನೋಂಥ ವಿಚಾರ. ಸರ್ಕಾರಕ್ಕೆ ನೀಡುವಂಥ ಸಾಲ ಸರ್ಕಾರ ಏನು ಮಾಡುತ್ತೆ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಿಗೂ ಗೊತ್ತಿದೆ. ರೋಡ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಬ್ರಿಡ್ಜ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಮತ್ತು ಬೇರೆ ಬೇರೆ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರೆ ಅನ್ನೋಂಥ ವಿಷಯ. ಸರಿ ಆಯಿತು. ಈಗ ನಾವು ಒಬ್ಬರಿಗೆ ದುಡ್ಡು ಕೊಟ್ಟು ಸಾಲನ ಇದು ಮಾಡಿ ಕೊಟ್ಟಿದ್ದೀವಿ, ಅವರು ಆ ಸಾಲನ ಪಡ್ಕೊಂಡು ಉತ್ಪಾದಕ ವಿಷಯಕ್ಕೆ ಅವರು ಬಳಸ್ಕೊಳ್ತಾ ಹೋದಾಗ ಆ ಒಂದು ಅವಧಿ ಮುಗಿದ ಬಳಿಕ ಸಾಲದ ಜೊತೆ, ಅಂದರೆ ಅಸಲಿನ ಜೊತೆ ಬಡ್ಡಿನ ಸಹ ವಾಪಸ್ ಕೊಡಬೇಕಲ್ವಾ. ಸೊ ಈ ರೀತಿ ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ಹಣವನ್ನು ತೊಡಗಿಸ್ಕೊಂಡಿರುತ್ತೆ. ಅಂದರೆ ಬರೀ ರೋಡ್ ಮಾತ್ರ ಮಾಡೋ ಸರ್ಕಾರದ ಹೊಣೆ ಆಗಿರಲ್ಲ, ಬೇರೆ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲೂ ಸಹ ತೊಡಗಿಸ್ಕೊಂಡಿರ್ತದೆ. ರೈಲ್ವೇಸ್ ಆಗಿರ್ಬೋದು, ಅದೇ ಅಥವಾ ಏರ್ಪೋರ್ಟ್ಗಳ ನವೀಕರಣಗಳ ವಿಷಯ ಆಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಸ್ಕೀಮ್ಸ್ಗಳು, ಸೋಷಿಯಲ್ ಸ್ಕೀಮ್ಸ್ಗಳಿರ್ಬೋದು, ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದ ಯೋಜನೆಗಳಾಗಿರ್ಬೋದು, ರೇಷನ್ ನೀಡುವಂಥ ಒಂದು ಸೌಕರ್ಯ, ಎಲ್ಲದಕ್ಕೂ ಸಹ ಹಣದ ಒಂದು ಆರ್ಥಿಕವಾಗಿ ಸರ್ಕಾರ ಬಂದ್ಬಿಟ್ಟು ಅದರಲ್ಲಿ ತೊಡಗಿಸ್ಕೊಂಡಿರುತ್ತೆ ಅನ್ನುವಂಥ ವಿಚಾರ ಈ ಚಟುವಟಿಕೆಗಳಲ್ಲಿ. ಸೊ ನಾವು ಕೊಡುವಂಥ ಸಾಲಪತ್ರ postoffice ಮೂಲಕ ಹೋಗಿ ಸರ್ಕಾರಕ್ಕೆ ರೀಚ್ ಆಗ್ತಾ ಇದೆ. ಸರ್ಕಾರ ಅದನ್ನೆಲ್ಲ ಅನುಷ್ಠಾನಕ್ಕೆ ತಂತು. ಈಗ ರಸ್ತೆ ಎಲ್ಲ ಮಾಡ್ತು, ನಿರ್ಮಾಣ ಎಲ್ಲ ಮಾಡಾದ್ಮೇಲೆ ಒಂದು ಐದು ವರ್ಷದ ಅವಧಿ ಟೋಲ್ ಮೂಲಕ ಕಲೆಕ್ಷನ್ ಮಾಡ್ತಾರೆ ಸರ್ಕಾರ, ಆಮೇಲೆ ಅದನ್ನು ವಾಪಸ್ ಕೊಡ್ತಾರೆ ಅಂತ ಹೇಳ್ತಾರೆ. ಎಷ್ಟು ಅಂತ ಟೋಲ್ ಮೂಲಕ ಮಾಡೋಕ್ಕಾಗತ್ತೆ ಅನ್ನೋಂಥ ಪ್ರಶ್ನೆ. ಕೆಲವೊಂದು ಕಡೆ ಏನು ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮೂಲಕ ಸಹ ಹಲವಾರು ಹೈವೇಸ್ಗಳು ಮಾಡಿರ್ತಾರೆ. ಸೊ ಆ ಒಂದು ಪಿ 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 ಮೋಡಲ್ಲಿ ಮಾಡಿರುವಂತಹ ಈ ಹೈವೇಸ್ಗಳಲ್ಲಿ ಆ ಒಂದು ಅವಧಿ ಮುಗ್ದಿದ್ರೂ ಸಹ ಅವರು ಕೆಲವು ಬಾರಿ ಆ ಕಾಂಟ್ರಾಕ್ಟ್ ಅವಧಿ ಮುಗ್ದಿದ್ರೂ ಸಹ ಟೋಲನ್ನು ವಸೂಲಿ ಮಾಡ್ತಾನೆ ಇರ್ತಾರೆ. ಅದು ನಾವು ಗಮನಿಸಿರ್ತೀವಿ ಕೆಲವು ಬಾರಿ. ಕೆಲವು ಇದಕ್ಕೆ ಕೆಲವರು ಇದರ ಬಗ್ಗೆ ಒಂದು ಪ್ರಶ್ನೆನ ಎತ್ತಿದ್ದಾರೆ, ಹಲವಾರು ಬಾರಿ ವೈರಲ್ಗಳಾಗಿರ್ತವೆ ವಿಡಿಯೋಸ್ಗಳೆಲ್ಲ, ಅದೆಲ್ಲ ನೀವು ನೋಡಿರ್ತೀರ. ಈಗ ಸಾಲವನ್ನ ಪುನಃ ನೀಡಬೇಕು, ವಾಪಸ್ ಕೊಡಬೇಕು ಕೊಟ್ಟವರಿಗೆ, ಮತ್ತೆ ಅಸಲು ಸಮೇತ ಕೊಡಬೇಕು ಅಂದಾಗ ಸರ್ಕಾರದಲ್ಲಿ ಹಣನೇ ಇಲ್ಲ, ಅದರಲ್ಲಿ ಖಜಾನೆಯಲ್ಲೇ ಹಣ ಇಲ್ಲ ಅಂದಾಗ ಹೇಗೆ ವಾಪಸ್ ಕೊಡುತ್ತೆ? ಈ ಒಂದು ಪ್ರಶ್ನೆ ಕಾಡುತ್ತೆ. ಆವಾಗ ಸರ್ಕಾರಗಳೇನ್ ಮಾಡ್ತವೆ, ವಿದೇಶದಲ್ಲಿ ಹೋಗಿ ಸಾಲ ಮಾಡುತ್ತೆ. ಅದಕ್ಕೆ ನಮಗೆ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳಿದೆ, ಅದು ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಆಗಿರ್ಬೋದು. ಅದಕ್ಕೆ ನಾನು ಕಳೆದ ಕೆಲ ಈ ವಿಡಿಯೋಗಳ ಹಿಂದೆ ಭಾರತ ದೇಶದ ಇಂಡಿಯಾದ ಸಾಲ ಎಷ್ಟಿದೆ ಅಂತ ಹೇಳ್ತಾ ಇದ್ದೆ. ಸೊ ಇಂಡಿಯಾದ ಸಾಲ ಗಣನೀಯವಾಗಿ ಏರ್ತಾನೆ ಇದೆ. ಅದು ಈಗ ಐದು ವರ್ಷದ ಹಿಂದೆ, ಒಂದು ನಾಲ್ಕು ವರ್ಷದ ಹಿಂದೆ ಆದಂಥ ಕೋವಿಡಿನ ನಂತರ ಅಂತೂ ಇನ್ನೂ ಯಥೇಚ್ಛವಾಗಿ ಸಾಲದ ಪ್ರಮಾಣ ಏರಿಕೆ ಆಗ್ತಾನೆ ಇದೆ ಅನ್ನೋ ವಿಚಾರ. ತಕ್ಷಣ ಈ ಪೋಸ್ಟಲ್ ಇನ್ಸ್ಟ್ರೂಮೆಂಟ್ ಅಲ್ಲಿ ಹಣ ಹಾಕಿದವರು ತೆಗಿತೀನಿ ಅನ್ನುವಂಥ ಮನಸ್ಸಿರಲ್ಲ ಅವರಿಗೆ. ಐದು ವರ್ಷ ಹತ್ತು ವರ್ಷ ಇರ್ಲಿ ಬಿಡು ಅಂತ ಹಾಗೆ ಬಿಟ್ಟಿರೋದ್ರಿಂದ ಅಲ್ಲಿ ದ್ರವತ್ವ ಇರುತ್ತೆ ಅಂತ ಅನ್ಕೊಂಡು ಅವ್ರು ಬಿಟ್ಟಿರ್ತಾರೆ. ಆದ್ರೆ ಈ ರೀತಿಯಾದಂಥ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರುತ್ತೆ ಸರ್ಕಾರ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದೇ ಒಬ್ಬ ವ್ಯಕ್ತಿ, ಖಾಸಗಿ ವ್ಯಕ್ತಿ ಇದನ್ನೆಲ್ಲ ಮಾಡಿದ್ರೆ ಇದು ಕಾನೂನು ಬಾಹಿರ, ಆದ್ರೆ ಸರ್ಕಾರ ಇದನ್ನ ತೊಡಗಿಸ್ಕೊಬೋದು ಅನ್ನುವಂಥ ವಿಚಾರವನ್ನ ಆ ಒಬ್ರು ಸ್ನೇಹಿತರ ಜೊತೆಗೆ ನಾನು ಈ ಒಂದು ಪಾರ್ಕ್ನಲ್ಲಿ ಮಾತನಾಡ್ತಿರ್ಬೇಕಾದ್ರೆ ನನ್ನೊಂದಿಗೆ ಆ ಕಾನ್ಫರೆನ್ಸ್ ಕಾಲ್ ಮೂಲಕ ಹಂಚಿಕೊಂಡ್ರು. ಏನಿದೆ ಆ ಇನ್ಫ್ಲೇಷನ್ ಏನಿದೆ ಆರು ಪರ್ಸೆಂಟ್, ಅದನ್ನ ಮೀರಿ ರಿಟರ್ನ್ಸ್ ಕೊಡುವಂತಹ ಹಣಕಾಸಿನ ಯಂತ್ರಗಳೆಲ್ಲ ಹಾಕಿದ್ರೆ ಮಾತ್ರ ಹಣ ನಮಗೆ ಮೆಚೂರಿ ಆಗಿ ಬಂದಾಗ ಒಂದು ತಕ್ಕ ಮಟ್ಟಿಗೆ ನಾವು ಅದರಲ್ಲಿ ರಿಟರ್ನ್ಸ್ನ ನಾವು ಕಾಣ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ರೀತಿ ಹಣಕಾಸಿನ ಯಂತ್ರಗಳು ಯಾವುದು ಅಂತಂದ್ರೆ ಫಿಸಿಕಲ್ ಆಗಿ ನೋಡೋದಾದ್ರೆ ಏನೇನಿದೆ, ಡಿಜಿಟಲ್ ಆಗಿ ಯಾವ್ದ್ಯಾವ್ದಿದೆ ಅಸೆಟ್ಸ್ಗಳು, ಆಸ್ತಿಗಳು ಅನ್ನೋದ್ರ ಬಗ್ಗೆ ನಾವು ಇನ್ನು ಕೆಲವು ಬರುವಂತಹ ವಿಡಿಯೋಗಳಲ್ಲಿ ನಾವು ನೋಡೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆಲ್ಲ ಶೇರ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.